ಹಾಯ್ ಎಲ್ರಿಗೂ ನಮಸ್ಕಾರ. ವಿಜಯದಶಮಿ ಹಬ್ಬದ ಶುಭಾಶಯಗಳು, ನವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ದಸರಾ ಹಬ್ಬದ ಶುಭಾಶಯಗಳು. ಸೊ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಹೊರಟಿದ್ದೀನಿ. ಸೊ ಇವಾಗ ಟೈಮ್ ಬಂದು ಮೂರು ಹದಿನೇಳು. ಈಗ ಬಿಟ್ಟಿದ್ದೀನಿ. ಹೆಂಗೆ ಹೋಗ್ತೀನಿ, ತಾಯಿ ದರ್ಶನ ಹೆಂಗೆ ಮಾಡ್ತೀನಿ ಅಂತ ವೀಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ದಯವಿಟ್ಟು ವೀಡಿಯೋ ನೋಡಿ. ಮೂರು ಹದಿನೇಳಕ್ಕೆ ಬಿಟ್ಟು ಮೈಸೂರಿಗೆ ಇವಾಗ ಬಂದಿದ್ದೀನಿ. ಆರು ನಲ್ವತ್ತಾರು ಆಯಿತು ಬಂದು. ಇವಾಗ ಸಿಟಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಾ ಇದ್ದೀನಿ. ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಈಗ ಚಾಮುಂಡಿ ಬೆಟ್ಟಕ್ಕೆ ಅಲ್ಲಿಂದ ಬಸ್ ಹತ್ತಬೇಕು. ನೋಡೋಣ, ಮೊನ್ನೆ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಸ್ ಹತ್ತೀನಿ ಸ್ನೇಹಿತರೆ. ಸಿಟಿ ಬಸ್ ಸ್ಟ್ಯಾಂಡಿಂದ ನೀವು ಚಾಮುಂಡಿ ಬೆಟ್ಟಕ್ಕೆ ಎಲ್ಲಿ ಬಸ್ ಹತ್ತುತ್ತೀರೋ ಅಲ್ಲೇ ಬಂದು ನೀವು ನಂದಿ ಪಾದ ಅಥವಾ ಚಾಮುಂಡಿ ಬೆಟ್ಟ ಹತ್ತಬೇಕು ಆ ಪಾದ ಅಂತ ಕೇಳಿದ್ರೆ ಅಲ್ಲಿ ಬಸ್ ನಿಂತಿರುತ್ತೆ. ಅಲ್ಲಿಂದ ನೀವು ಜೆ ಎಸ್ ಎಸ್ ಕಾಲೇಜನ್ನು ಸ್ಟಾಪಲ್ಲಿ ಇಳ್ಕೊಂಡ್ರೆ ನಿಮಗೆ ಲೆಫ್ಟ್ ಸೈಡಿಗೆ ರೋಡ್ ಸಿಗುತ್ತೆ. ಆ ರೋಡ್ ಸ್ಟ್ರೈಟ್ ಹೋದ್ರೇ ನಿಮಗೆ ಚಾಮುಂಡಿ ಬೆಟ್ಟ ಹತ್ತಕ್ಕೆ ದಾರಿ ಸಿಗುತ್ತೆ. ಸೊ ನಾನಿವಾಗ ಅಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ, ತಾಯಿ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಫೈನಲಿ ಬೆಟ್ಟ ಹತ್ತೋ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದಿದ್ದೀನಿ ನಾನು. ನಿಮಗೆ ತೋರಿಸ್ತೀನಿ. ನಿಜವಾಗ್ಲೂ ಒಂದು ಸತಿ ಯಾರು ಬೆಟ್ಟ ಹತ್ತಬೇಕು ಅಂತ ಅನಿಸ್ತಿತ್ತು, ಬಟ್ ಇನ್ಮೇಲೆ ನೀವು ಯಾವಾಗಲೂ ಚಾಮುಂಡಿ ಬೆಟ್ಟಕ್ಕೆ ಬರಬೇಕು ಅಂದರೆ ಬೆಟ್ಟ ಹತ್ಕೊಂಡೇ ಬರಬೇಕು ಅಂತ ಈಗ ನೋಡಿದಾಗ ಅನಿಸ್ತೈತೆ. ಅಷ್ಟು ಸಖತ್ತಾಗೈತೆ. ಸೊ ನಾನು ಲೇಟಾಗಿ ಬಂದಿರೋದ್ರಿಂದ ತುಂಬ ಬೆಳಕಾಗಿದೆ. ಅಷ್ಟೊಂದಿನ ನಮಗೆ ಹಿಮ ಮಂಜು ಅವೆಲ್ಲ ಏನು ಕಾಣಿಸ್ತಾ ಇಲ್ಲ. ಬಟ್ ನೀವು ಅರ್ಲಿ ಮಾರ್ನಿಂಗ್ ಬಂದರೆ ಮಾತ್ರ ಪೀಸ್, ಇಷ್ಟು ಬ್ಯೂಟಿಫುಲ್ ನೇಚರು ನಿಜ ಗೈಸ್, ಸೂಪರ್. ನೋಡಿ, ಇದು ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಇಲ್ಲಿಂದನೇ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಇಲ್ಲಿಂದ ಬೆಟ್ಟ ಹತ್ಕೊಂಡು ಹೋದರೆ ನಮ್ಮ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೋಬೋದು, ತಾಯಿ ದರ್ಶನ ಮಾಡ್ಬೋದು. ಮುಂದೆ ಇನ್ನೂ ತೋರಿಸ್ತೀನಿ ಬನ್ನಿ.
ಸೊ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಇಲ್ಲಿಂದ ನಮ್ಮ ಬೆಟ್ಟದ ಪಯಣ ಸ್ಟಾರ್ಟ್ ಆಗುತ್ತೆ. ಗೂಗಲ್ ನೋಡಿದ ಪ್ರಕಾರ ನನಗೂ ಗೊತ್ತಿಲ್ಲ, ಸಾವಿರ ಮೆಟ್ಲು ಇದೆ ಅಂತ ಹೇಳಿತ್ತು. ಸೊ ಅದು ಗೊತ್ತಿಲ್ಲ, ನಾನು ಮೆಟ್ಲು ಎಣ್ಸಕ್ಕೆ ಹೋಗಲ್ಲ, ತಾಯಿ ಮೇಲೆ ಭಾರ ಹಾಕ್ಬಿಟ್ಟು ಮೆಟ್ಲು ಹತ್ತೀನಿ. ತಾಯಿ ಆಶೀರ್ವಾದ ಪಡಿಬೇಕು ನಾನು. ಸೊ ಇದು ಬೆಟ್ಟ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಒಂಚೂರು ಮುಂದಕ್ಕೆ ಬಂದರೆ ಸಿಗುತ್ತೆ ಅಮ್ಮನದು ಪಾದ. ಇದು ಅಮ್ಮನ ಪಾದ ಕೈ ಮುಕ್ಕೊಂಡು ಬೆಟ್ಟ ಹತ್ತುತ್ತಾರೆ. ಅರ್ಧ ಬೆಟ್ಟ ಹತ್ತೀನಿ ಗಾಯ್ಸ್. ಅರ್ಧ ಬೆಟ್ಟ ಹತ್ತಷ್ಟೆಲ್ಲ ಫುಲ್ ಸುಸ್ತಾಯಿತು. ಆದ್ರೂ ಅಲ್ಲಿ ಸ್ವಲ್ಪ ಕುತ್ಕೊಂಡು ರೆಸ್ಟ್ ತಗೊಂಡು ಹಾಗೆ ಒಂದು ಜ್ಯೂಸ್ ಕುಡ್ಕೊಂಡು ಬೆಟ್ಟ ಹತ್ತುತ್ತಾ ಇದ್ದೀನಿ ತಾಯಿ ನೋಡೋಕ್ಕೆ. ಸೊ ಈಗ ಹಂಗೆ ಬರ್ತಾ ನಮಗೆ ನಂದಿ ಸಿಗ್ತಾರೆ. ಆ ನಂದಿನ ನಿಮಗೆ ತೋರಿಸ್ತೀನಿ ನೋಡಿ. ನಿಜವಾಗ್ಲೂ ನಂದಿ ನಾನು ಚಾಮುಂಡಿ ಬೆಟ್ಟಕ್ಕೆ ಬಂದಾಗೆಲ್ಲ ನಂದಿ ನೋಡಿಲ್ಲ ನಂದಿ ನೋಡಿಲ್ಲ ಅಂತ ಅಂತ ಇದೆ. ಎಷ್ಟೋ ವರ್ಷ ಆದಮೇಲೆ ನಾನು ನಂದಿ ನೋಡ್ತಾ ಇದ್ದೀನಿ. ಯಾಕಂದರೆ ರೋಡ್ ಈಗ ಕ್ಲೋಸ್ ಮಾಡಿದ್ದಾರೆ ಬರೋಕ್ಕೆ. ಸೊ ಚಾಮುಂಡಿ ಬೆಟ್ಟ ಹತ್ಕೊಂಡ್ಬರ್ಬೇಕಾದ್ರೆ ನಂದಿ ಸಿಕ್ಕುತ್ತೆ ನೋಡಿ. ಇವಾಗ ತೋರಿಸ್ತೀನಿ ನಾನು ನೋಡಿ. ಇದೇ ನಂದಿ. ನಿಮ್ಗೆ ಚಾಮುಂಡಿ ಬೆಟ್ಟ ಹತ್ಬೇಕಾದ್ರೆ ಸಿಗುತ್ತೆ. ಬೆಟ್ಟ ಹತ್ತೋರ್ಗೆ ಮಾತ್ರ ಈ ದರ್ಶನ ಆಗೋದು. ಸೊ ಇವಾಗ ನಂದಿ ದರ್ಶನ ಆಯಿತು. ಇವಾಗ ಬೆಟ್ಟ ಹತ್ತಕ್ಕೆ ತಿರ್ಗಾ ಸ್ಟಾರ್ಟ್ ಮಾಡೋಣ. ನನ್ನ ತಾಯಿ ಆಶೀರ್ವಾದ ಪಡ್ಕೊಳ್ಳೋಣ, ತಾಯಿನ ದರ್ಶನ ಮಾಡೋಣ ಬನ್ನಿ. ಫೈನಲಿ ಒನ್ ಅವರ್ ಆಯಿತು ಬೆಟ್ಟ ಹತ್ತಕ್ಕೆ. ಇನ್ನೇನು ಹತ್ತತ್ರದಲ್ಲಿದ್ದೀನಿ, ಸ್ವಲ್ಪ ದೂರದಲ್ಲೇ ತಾಯಿ ದೇವಸ್ಥಾನ ಇದೆ. ಬೆಟ್ಟ ಅಂತೂ ಇಂತೂ ಒನ್ ಅವರ್ ಕಂಪ್ಲೀಟ್ ಆಯಿತು. ತಾಯಿ ದರ್ಶನಕ್ಕೆ ಬಂದಿದ್ದೀನಿ. ತಾಯಿ ದರ್ಶನ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಆ ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಆ ತಾಯಿನ ಬೇಡ್ಕೋತೀನಿ. ಒಳ್ಳೇದಾಗಲಿ. ನೋಡಿ, ಫೈನಲಿ ತಾಯಿಯ ದೇವಸ್ಥಾನ, ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನ ಇದು. ಅಂತೂ ಇಂತೂ ಬೆಟ್ಟ ಏಳುವರೆ ಆಗತ್ತೆ ಸ್ಟಾರ್ಟ್ ಮಾಡಿದ್ದು, ಎಂಟೂವರೆ ಆಯಿತು. ಒನ್ ಅವರ್ ತಗೊಳ್ಳಿ ಬೆಟ್ಟ ಹತ್ತಕ್ಕೆ.
ಸೊ ಬಂದಿದ್ದು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ನೂರು ರೂಪಾಯಿ ಎಂಟ್ರಿ ಸ್ಪೆಷಲ್ ದರ್ಶನ ಟಿಕೆಟ್ ತೊಗೊಂಡಿದ್ದೀನಿ. ನೂರು ರೂಪಾಯಿದೊಂದು ಮೂವತ್ತು ರೂಪಾಯಿದೊಂದು ಸ್ಪೆಷಲ್ ಎಂಟ್ರಿ ದರ್ಶನ ಇರುತ್ತೆ. ನಾನು ತಗೊಂಡಿರೋದು ನೂರು ರೂಪಾಯಿ ದರ್ ದರ್ಶನದ್ದು. ಇದು ಎಷ್ಟು ಬೇಗ ದರ್ಶನ ಆಗುತ್ತೆ ಅಂತ ನೋಡಬೇಕು, ನೋಡೋಣ ಬನ್ನಿ. ಸೊ ಫೈನಲಿ ಈಗ ದರ್ಶನ ಆಯಿತು. ಸುಮಾರು ಒನ್ ಅವರು ಒಂದೂವರೆ ಅವರ್ ಆಯಿತು. ಉತ್ಸವ ಬೇರೆ ಇತ್ತು. ಸೊ ಅದಕ್ಕೆ ವೆಯ್ಟ್ ಮಾಡಿ ಒಂದೂವರೆ ಅವರ್ ಆಯಿತು. ದರ್ಶನ ಚೆನ್ನಾಗಾಯಿತು, ಅಲಂಕಾರ ಚೆನ್ನಾಗಿತ್ತು ಇವತ್ತು. ತಾಯಿಯ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ನಾನು ಹಾರೈಸ್ತೀನಿ, ಒಳ್ಳೇದಾಗಲಿ. ಹನ್ನೆರಡು ಗಂಟೆಗೆ ಅಮ್ಮನ ಪ್ರಸಾದ ಇರುತ್ತೆ. ಸೊ ಅಲ್ಲೇ ಊಟ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಹನ್ನೊಂದು ಗಂಟೆಗೆ ಕ್ಯೂ ಬಿಡ್ತಾರೆ. ಹನ್ನೊಂದು ಗಂಟೆಗೆ ಕ್ಯೂ ಬಿಟ್ಟರೆ ಹನ್ನೆರಡು ಗಂಟೆಗೆ ಪ್ರಸಾದ ಸ್ಟಾರ್ಟ್ ಮಾಡ್ತಾರೆ. ವೆಯ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ತಾಯಿ ದರ್ಶನನೂ ಆಯಿತು, ತಾಯಿ ಪ್ರಸಾದನೂ ತಿಂದಾಯಿತು, ಅನ್ನದಾಸೋಹದಲ್ಲಿ ಊಟನೂ ಮಾಡಿ ಈಗ ಬೆಟ್ಟ ಇಳಿತಾ ಇದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ. ಸೊ ಪ್ರಸಾದ ಮಾತ್ರ ಚೆನ್ನಾಗಿತ್ತು. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫೋಟೋಸ್ ತಗೊಂಡಿದ್ದೀನಿ. ಆ ಫೋಟೋನ ಕೊಲೇಜ್ ಮಾಡಾಕ್ತೀನಿ ನಾನು. ಅದು ಅಮ್ಮನ ಪ್ರಸಾದ, ತಾಯಿಯ ಪ್ರಸಾದ. ಊಟ ಮಾತ್ರ ಅದ್ಭುತ ಆಗಿತ್ತು. ಇಷ್ಟೇ ಇವತ್ತಿನ ಚಾಮುಂಡಿ ಬೆಟ್ಟದ್ದು ದಿನ. ಇಷ್ಟು ದಿವಸದಲ್ಲಿ ನಾನು ಚಾಮುಂಡಿ ಬೆಟ್ಟಕ್ಕೆ ಬರ್ತಾ ಇದ್ರಲ್ಲಿ ನನಗೆ ಇವತ್ತು ಮಾತ್ರ ವೈಬ್ ಮಾತ್ರ it's great ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನೀವು ಬೆಟ್ಟ ಹತ್ಕೊಬಂದರೆ ಆ ವೈಬೇ ಒಂಥರ ಸಖತ್ತಾಗಿರುತ್ತೆ. ಸೊ ನಾನು ಹೇಳೋದು ಇಷ್ಟೇ, ಬೆಟ್ಟಕ್ಕೆ ಬರಬೇಕು ಅಂತಂದರೆ ಬೆಟ್ಟ ಹತ್ಕೊಬನ್ನಿ, ಆ ವೈಬ್ನ ಫೀಲ್ ಮಾಡಿ. ನಿಮ್ಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟು ಖುಷಿಯಾಗುತ್ತೆ ಆ ವೈಬು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ಗಂಟ ಬಾಯ್, ಟೇಕ್ ಕೇರ್. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ದಸರಾ ಮತ್ತು ನವರಾತ್ರಿ ಹಬ್ಬದ ಶುಭಾಶಯಗಳು.